ಶೈಖುನ ಉಸ್ತಾದರವರಿಗೆ ಗೌರವಾರ್ಪಣೆ. ಅದನ್ನು ನಡೆಸುವವರು ಶೈಖುನ ಪುಂಜಲಕಟ್ಟೆ ಉಸ್ತಾದ್.
ನಮ್ಮೆಲ್ಲರ ಆತ್ಮೀಯ ಗುರು, ಕರ್ನಾಟಕ ಕಂಡಂತಹ ಅತ್ಯಂತ ಪ್ರತಿಷ್ಠಿತ ಪ್ರಮುಖ ವಿದ್ವಾಂಸರು, ಹಲವಾರು ಸಂಘಟನೆಗಳಲ್ಲಿ ಗೌರವಾನ್ವಿತ ಹುದ್ದೆಗಳನ್ನು ನಿಭಾಯಿಸಿದಂತಹ ನಮ್ಮೆಲ್ಲರ ಪ್ರೀತಿಯ ಉಸ್ತಾದ್ ಅಲ್ಹಾಜ್ ಶೈಖುನಾ P.P ಅಹ್ಮದ್ ಸಖಾಫಿ ಉಸ್ತಾದರವರಿಗೆ ಸಿರಾಜು ಸುನ್ನದ ವತಿಯಿಂದ ಗೌರವ ಸ್ಮರಣಿಕೆಯನ್ನು ನೀಡಿ ಇದೀಗ ಗೌರವಿಸುತ್ತಾ ಇದ್ದೇವೆ. ಧಾರ್ಮಿಕ ಜ್ಞಾನ ಎಂಬ ಧಾರ್ಮಿಕ ಜ್ಞಾನ ಜ್ಞಾನ ಇಸ್ಲಾಂ ಎಂಬ ಸುಂದರ ಧರ್ಮದ ಜೀವಾಳವೆಂದು, ನಿಮ್ಮ ಪೈಕಿ ಅತ್ಯುತ್ತಮರು ಕುರ್ಆನ್ ಕಲಿಯುವವರು ಮತ್ತು ಕಲಿಸುವವರು ಎಂಬ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಸುಂದರ ಸಂದೇಶವನ್ನು ಅಳವಡಿಸಿಕೊಂಡು ಸುಲ್ತಾನುಲ್ ಉಲಮಾ ಪೂಂಜಾಲ್ಕಟ್ಟೆ ಉಸ್ತಾದರಂತಹ ಅಗ್ರಗಣ್ಯ ಗುರು ಪರಂಪರೆಯ ಶಿಷ್ಯತ್ವವನ್ನು ಸ್ವೀಕರಿಸಿ ನಮ್ಮಂತಹ ನೂರಾರು ಶಿಷ್ಯಂದಿರನ್ನು ಸಮೂಹಕ್ಕೆ ಸಮರ್ಪಿಸಿದ ಯಾ ಶೈಖುನ ಉಸ್ತಾದರೇ, ತಮ್ಮಿಂದ ಇಲ್ಮ್ ಎಂಬಂತ ಪ್ರಭೆಯನ್ನು ಕರಗತ ಮಾಡಿಕೊಳ್ಳಲು ಸೌಭಾಗ್ಯ ಲಭಿಸಿದ ನಾವೆಷ್ಟು ಧನ್ಯರು. ತಮ್ಮಿಂದ ಇಲ್ಮಿನ ಈ ಸವಿರುಚಿಯನ್ನು ಸವಿಯಲು ನಾವೇನಾದರೂ ವಂಚಿತರಾಗಿದ್ದರೆ ನಮ್ಮ ಪಾಡು ಏನಾಗುತ್ತಿತ್ತೋ. ಅಲ್ಹಮ್ದುಲಿಲ್ಲಾ, ಅಲ್ಲಾಹನಿಗೆ ಸಕಲ ಸ್ತುತಿಗಳನ್ನು ಸಮರ್ಪಿಸುತ್ತಾ ಉಸ್ತಾದರ ಪ್ರಾರ್ಥನೆಯಲ್ಲಿ ತಮ್ಮ ಶಿಷ್ಯಂದಿರಿಗೆ ಒಂದು ಪಾಲಿರಲಿ ಎಂದು ವಿನಮ್ರವಾಗಿ ವಿನಂತಿಸುತ್ತಾ ಸಿರಾಜುಸ್ಸುನ್ನ ಫೌಂಡೇಶನ್ ಅಧಿಕೃತವಾಗಿ ನೋಂದಾವಣೆಗೊಂಡ ಈ ದಶಮಾನೋತ್ಸವದ ಶುಭ ಸಂಭ್ರಮದಲ್ಲಿ ತಮ್ಮನ್ನು ಗೌರವಿಸುತ್ತಾ ಈ ಗೌರವ ಸ್ಮರಣಿಕೆಯನ್ನು ಸಮರ್ಪಿಸುತ್ತಿದ್ದೇವೆ.